ಆತ್ಮೀಯ ವೀಕ್ಷಕರೇ, ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿ ವತಿಯಿಂದ ಸಮಾಜ ಸೇವೆ, ಕಾನೂನು ತಜ್ಞರಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿರುವಂತಹ ಶ್ರೀಯುತ ವಿ ಕರ್ಣ ರವರಿಗೆ ಡಾಕ್ಟರೇಟ್ ಅವಾರ್ಡ್ ಬಂದಿದೆ, ಗೌರವ ಡಾಕ್ಟರೇಟ್ ಅವಾರ್ಡ್. ಬನ್ನಿ, ಇವತ್ತು ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರೆ, ಅವರ ಸಂತೋಷವನ್ನು ನಾವು ಕೇಳೋಣ. ಸರ್, ಮೊದಲಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ, ಗೌರವ ಡಾಕ್ಟರೇಟ್ ಅವಾರ್ಡ್ ಬಂದಿದೆ, ಏನು ಹೇಳ್ತೀರಾ ಸರ್?
ಮೇಡಮ್ ನೋಡಿ, ಇವತ್ತು ಶುಕ್ರವಾರ. ನನ್ನ ಪ್ರೀತಿ ತಂಗಿ ಇವತ್ತು ನನಗಿವತ್ತು ಬೇಗ ಹೇಳಿಸ್ಲಿಲ್ಲ. ಯಾಕೆಂದರೆ ತಣ್ಣ ಇವತ್ತು ರಾತ್ರಿ ಹೋದಾಗಲೇ ಮಧ್ಯರಾತ್ರಿ ಒಂದೂವರೆ ಆಗಿತ್ತು. ಈಗಾಗಲೇ ಗ್ರೂಪಲ್ಲಿ ನೆನ್ನೆ ಸಂಜೆಯಿಂದ ಗ್ರೂಪಲ್ಲಿ ಆಗ್ಬೋದು, ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, I ಜಿಗಳಾಗಿರ್ಬೋದು, ಮತ್ತು ಸಚಿವರಾಗಿ, ಯಾಕೆಂದರೆ ಹೆಸ್ರು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಎಲ್ಲರೂ ನನಗೆ ಆತ್ಮೀಯ ಸ್ನೇಹಿತರು ಆಗಿದ್ದಾರೆ, ಕೆಲವು ನನ್ನ ಗುರುಗಳು ಆಗಿದ್ದಾರೆ, ಕೆಲವರು ನನ್ನ ಒಂದು ಉಸಿರು ಅಂತ ಹೇಳ್ತೀನಿ. ಯಾಕೆಂದರೆ ನಾನು ನೈನ್ಟೀನ್ ನೈಂಟಿ ಫೈಯಿಂದ ನಾನು ಒಂದು ಹುದ್ದೆ ಮಾಡಿಕೊಂಡು, ಮಾಲೀಕತ್ವದಲ್ಲಿ ಹುದ್ದೆ ಮಾಡಿಕೊಂಡು, ಅನಂತರ ಹೋಗ್ತಾ ಹೋಗ್ತಾ ಲಾ ಆಗ್ಬೋದು, ಡಿಗ್ರಿ ಆಗ್ಬೋದು, ಅಥವಾ ಕಾನೂನು ಇಲಾಖೆ ಆಗ್ಬೋದು, ಎಲ್ಲ ಮಾಡ್ತಾ ಮಾಡ್ತಾ ನಿಮ್ಮಂಥ ಸ್ನೇಹಿತರು ನನ್ನ ಮೊದಲನೇದಾಗಿ ಗೋವಾ ಕರೆದ್ರು. ಅವ್ರು ಬರಬೇಕಾಯ್ತು, ಅವ್ರು ಬಂದಿಲ್ಲ. ನಂತರ ಆಸ್ಟ್ರೇಲಿಯಾ ಕರೆದ್ರು. ಈ ಥರ ದೇಶದಾದ್ಯಂತ ಹೋಗ್ತಾ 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 ಇವತ್ತು ನನ್ನ ಚೆನ್ನೈ ಯೂನಿವರ್ಸಿಟಿಯವರು ನನ್ನ ಗುರುತಿಸಿ ನನಗೆ ಡಾಕ್ಟ್ರೇಟ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನನಗೆ ಮಧ್ಯಾಹ್ನ ಹೇಳಿದ್ರು ಫಿಕ್ಸ್ ಮಾಡಿದ್ದೀನಿ ಅಂತ. ನನಗೆ ಗೊತ್ತಿಲ್ಲ. ನನ್ನ ಜ- ಆತ್ಮೀಯ ಸ್ನೇಹಿತರಿದ್ದಾರೆ ಚಂದ್ರಪ್ಪ ಅಂತ, ಅವ್ರಿಗೇನೋ ನಂಬರ್ ತೊಗೊಂಡು ರವಾನೆ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ. ರಾತ್ರಿ ಮೊಬೈಲ್ ವಾಟ್ಸಪ್ ಆನ್ ಮಾಡ್ತೀನಿ, ಅದು ಬಹಳ ನಂಗೆ ಆಶ್ಚರ್ಯ ಆಯಿತು. ಅಯ್ಯೋ, ಡಾಕ್ಟ್ರೇಟ್ ನಾನು ಬರೀ ಗೆಸ್ಟ್ ಇದ್ದಲ್ಲ, ನನಗೆ ಕೊಟ್ರು ಅಂತೇಳಿ ನನಗೆ ಇದಾಯಿತು. ನಾನೊಂದು ಒಂದೂವರೆಗೆ ನಾನು ಮೆಸೇಜ್ ಆಗ್ತಾಯಿತ್ತು ಗ್ರೂಪಲ್ಲೆಲ್ಲ ವಿಶ್ ಮಾಡಿಕೊಂಡು ಮಾಡ್ತಾ ಮಾಡ್ತಾ ರಿಪ್ಲೈ ಮಾಡೋಂತ ಹೋದಾಗ ನಿದ್ದೆ ಹೋಗ್ಬಿಟ್ಟೆ. ಬೆಳಗ್ಗೆ ಎದ್ದು ನೋಡ್ತೀನಿ ಏಳುವರೆ. ಆವಾಗ ವಿಶ್ ಮಾಡಿದೆ. ಯಾಕೆ ಹೇಳ್ತೀವಿ ಅಂದರೆ, ತನ್ನ ಮನುಷ್ಯ ಇದು ದೈನಂದಿನ ಕೆಲಸ ಮುಗಿಸ್ಕೊಂಡು ರಾತ್ರಿ ನಿಂದ ನಿದ್ದೆ ಮಾಡ್ತಾರೆ. ನನಗೆ ಹನ್ನೆರಡು ರಾತ್ರಿ ಹನ್ನೆರಡುವರೆಯಲ್ಲಿ ಹನ್ನೆರಡು ಮುಕ್ಕಾಲಲ್ಲಿ ಫೋನ್ ಬಂತು. ನಾನು ದಣಿವು ತಾರದೆ ನಾನು ಮಲ್ಕೊಂಡ ಜೊತೆಗೆ ನನ್ನ ಯಾವುದೋ ಒಂದು ಸಣ್ಣ ಇನ್ಸಿಡೆಂಟ್ ಆಯಿತು. ಆ ಒಂದು ನೋವಿನಲ್ಲಿ ನಾನು ಮನ್ ಜ ನಿದ್ದೆ ಜಾರದೆ. ಅದು ಬೆಳಗ್ಗೆ ನಾನು ಸ್ನೇಹಿತರಿಗೆಲ್ಲ ವಿಶ್ ಮಾಡಿದೆ. ಹೀಗಿದ್ದಾಗ ನನ್ನ ಆತ್ಮೀಯ ಸ್ನೇಹಿತರು ಚಲನಚಿತ್ರ ಚಲನಚಿತ್ರ ಮಂಡಳಿಯಲ್ಲಿ ನಿರ್ದೇಶಕರಾಗಿ ತುಂಬ ಹೆಸರು ಮಾಡಿರ್ತಕ್ಕಂಥ ನಮ್ಮ ಟಿ ಜನಾರ್ದನ್ ಅವರು ಮತ್ತು ಭಕ್ತವತ್ಸಲ ಅಂತೇಳಿ ನನಗೆ ಹತ್ತು ವರ್ಷದ ಹದಿನೈದು ವರ್ಷದಿಂದ ನನಗೆ ಕಾಂಗ್ರೆಸ್ಸಲ್ಲಿ ಇದ್ಕೊಂಡು ನನ್ನ ಎಲ್ಲೋದ್ರು ಹಿಂದೆ ಬಿಡಲ್ಲ ಅವರು. ಯಾಕೆಂದರೆ ನನ್ನ ವಯಸ್ಸಲ್ಲಿ ನೋಡಿ ಭಾಳ ಹಿರಿಯರು ಅವರು. ಮೊನ್ನೆ ಕರೆದು ಬನ್ನಿ ಬಾಂಬೆ ಶೂಟಿಂಗ್ ಮಾಡ್ತಾಯಿದ್ದೀನಿ ಅಂತ. ಸಾಹೇಬ್ರೇ, ಈ ಶೂಟಿಂಗು ಮಾಡೋದೆಲ್ಲ ನಿಮ್ಮ ಇದು ಮಾಡ್ಕೊಳ್ಳಿ, ಯಾಕೆಂದ್ರೆ ನಾನು ಇನ್ನೂ ಕಲಿತಾ ಇದ್ದೀನಿ, ಈಗಲೇ ನನಗೆ ಬಣ್ಣಗಳು ಹಾಕ್ಕೊಳ್ಳೋಕೆ ಬರೋಲ್ಲ, ಬಣ್ಣದ ಲೋಕದಲ್ಲಿ ನಾನಿಲ್ಲ. ಯಾಕೆಂದರೆ ಈ ಬಣ್ಣನೇ ಇವತ್ತು ಜಗತ್ತಾದ್ಯಂತ ಆಗಿದೆ. ನಿಮ್ಮ ಹೃದಯದ ಬಣ್ಣದಲ್ಲಿ ನಾನು ಇಷ್ಟ ಇರೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹೃದಯದ ಬಣ್ಣಗಳು. ಯಾಕೆಂದರೆ ಮನುಷ್ಯನಿಗೆ ಕಷ್ಟ ಬರುತ್ತೆ, ಒಂದು ದುಃಖ ಬರುತ್ತೆ. ನಾನು ಜಾಸ್ತಿ ದುಃಖ ಯಾರಿದ್ದಾರೆ, ಯಾರು ನೊಂದಿದ್ದಾರೆ ಅವ್ರ ಜೊತೆ ಹೋಗ್ತೀನಿ. ಅವ್ರೇನು ಮಾಡ್ತಾರೆ, ಪರ್ಮನೆಂಟಾಗಿ ಅವ್ರ ಮನಸ್ಸು ನಮ್ಗೆ ಜಾಗ ಕೊಡ್ತಾರೆ. ಏನೋ ಕಾರ್ಯಕ್ರಮ ಆಯಿತು, ಏನೋ ಆಯಿತು, ಒಂದು ಸನ್ಮಾನ ಆಯಿತು, ಒಂದು ಯಾವುದೋ ಬಂತು ಅಂತೇಳಿ ಖುಷಿ ಇರೋ ಕಡೆ ಹೆಚ್ಚಿಗೆ ಕೊಡೋಲ್ಲ. ಯಾಕೆ ಗೊತ್ತಾ? ಖುಷಿ ಇರೋ ಕಡೆ ಜಾಸ್ತಿ ಇರುವೇ ಇರ್ತದೆ, ಹೋಗುತ್ತೆ, ಆದರೆ ಉಳ್ಕೊಳ್ಳೋದಿಲ್ಲ. ಯಾರು ನೋವಲ್ಲಿ ಒಂದು ಸಹಾಯ ಆಗ್ಬೋದು, ಏನು ಮಾಡ್ತಾರೋ ಅವರು ಅವ್ರ ಮನಸ್ಸಲ್ಲಿ ನಾನು ಉಳ್ದೋಗ್ತೀನಿ ಅಂತೇಳಿ ನಿಮ್ಮಂಥ ನಮ್ಮಂಥ ನಮ್ಮ ಅನಂತ ಟಿ ಜನಾರ್ದನ್ ಅವರು ಸಾಹೇಬ್ರ ಕಡೆಯಿಂದ ನಾನು ಎಷ್ಟೋ ಭಾಳ ಕಲ್ತಿದ್ದೀನಿ.
ಎಸ್ ಕರ್ಣ ಅವರೇ, ಈಗ ತಾನೇ ನೀವು ಗೌರವ ಡಾಕ್ಟರೇಟ್ ಅವಾರ್ಡ್ ತಗೊಂಡ್ಬಂದಿದ್ದೀರಾ, ಏನನ್ಸುತ್ತೆ ಎಲ್ಲ ವೀಕ್ಷಕರಿಗೆ ಹೇಳಿ. ಅದು ಓಪನ್ ಮಾಡಿ.
ನೋಡಿ ಮೇಡಮ್, ಇವತ್ತು ನನಗೆ ಚೆನ್ನೈ ಯೂನಿವರ್ಸಿಟಿ, ಯಾಕೆಂದರೆ ಅವ್ರು ನನಗೆ ಬಹಳ ಗುರುಗಳು ಅಂತ ಹೇಳ್ತೀನಿ. ಯಾಕೆ ಚೆನ್ನೈ ಹೋದಾಗೆಲ್ಲ ನನಗೆ ಏರ್ಪೋರ್ಟಲ್ಲಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ಕೊಟ್ಟು ಚೆನ್ನೈ ಹೋದಾಗೆಲ್ಲ ನೋಡಿಕೊಂಡ್ರು. ಚೆನ್ನೈ ಹೋದಾಗ ಕೆಲವು ಅಲ್ಲಿ ಲೋಕಲ್ ಆಫೀಸರ್ಸ್ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಅಥವಾ ಜಿ ಎಸ್ ಟಿ ಆಗಿರ್ಬೋದು. ಇನ್ನೊಂದು ನಾನೊಂದು ಸದ್ಯದಲ್ಲಿ ಯಾವುದೋ ಒಂದು ಹೇಳಬಾರ್ದು ಅಂತ ಅಂದ್ಕೊಂಡೆ, ಯಾಕೆ ಮೀಡಿಯಾದವರು ಮನಸ್ಸಲ್ಲಿ ಎಲ್ಲ ತೆಗೆಸ್ತಾರೆ. ಯಾಕೆಂದರೆ ಮಾಸ್ ಟಿ ವಿ ಅಂತೇಳಿ ಒಂದು ಮಾಡೋಕ್ಕೆ ನಾನು ಲಾಸ್ಟ್ ಟೈಮು ಚೆನ್ನೈ ಹೋಗಿದ್ದೆ, ಅದನ್ನು ಅಪ್ರೂವಲ್ ಮಾಡಿಸ್ಕೊಳ್ಳೋಕ್ಕೆ. ಆಗ ನನಗೆ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿ ನಮ್ಮ ಅಧ್ಯಕ್ಷ ಸಿಕ್ಕಿ ಈ ಥರ ಕೊಡ್ತೀವಿ ಅಂತ ಕಮಿಟ್ ಆಗಿದ್ರು. ಬಟ್ ನಾನು ಬೇಡ ಅಂತ ಹೇಳಿದ್ದೆ, ಆದರೂ ಒತ್ತಾಯ ಮೇಲೆ ಕೊಟ್ಟಿದ್ದಾರೆ. ಇದನ್ನು ವೇದಿಕೆ ಮೇಲೆ ನಾನು ಕರೆಸಿ ಈ ಒಂದು ಸಣ್ಣ ಇದರಲ್ಲೇ ನನಗೆ ಡಾಕ್ಟ್ರೇಟ್ ಪದವಿ ಕೊಟ್ಟು ನಂಗೆ ಭಾಳ ಸಂತೋಷ ಆಗ್ತಿದೆ. ಇದೇ ರೀತಿ ಜನಗಳು ನನ್ನ ಮೇನ್ ವಿಶ್ವಾಸ ಇಕ್ಕಿದ್ದಾರೆ. ಖಂಡಿತವಾಗ್ಲೂ ಜನಗಳ ಮನಸ್ಸಲ್ಲಿ ಏನಿಲ್ವೋ ಅವ್ರು ಹೇಳೋಕ್ಕಿಂತ ಮುಂಚೆ ಸಾಕಷ್ಟು ಅವ್ರನ್ನ ಅರ್ಥ ಮಾಡಿಕೊಂಡು ಜೊತೆಗೆ ನನ್ನ ತಂದೆ ತಾಯಿ ಭಾಳ ಖುಷಿ ಪಡ್ತಾರೆ. ನನ್ನ ತಂಗಿ ಆಗ್ಬೋದು, ಅಕ್ಕಂದಿರ ಆಗ್ಬೋದು, ಎಲ್ಲರೂ ಆಗ್ಬೋದು. ಇನ್ನೂ ವಿಷಯ ಗೊತ್ತಿಲ್ಲ, ನೀವು ಎಷ್ಟು ಖುಷಿ ಪಡ್ತೇನೆ ಗೊತ್ತಿಲ್ಲ. ಈಕ್ವಲ್ ಜೊತೆಗೆ ನೀವು ನನಗೆ ಭಾಳ ಒಂದು ಇದು ಕೊಟ್ರಿ, ಧನ್ಯವಾದಗಳು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.